Mulbagal taluk ಹಿಂದುಳಿದ ವರ್ಗಗಳ ಒಕ್ಕೂಟ ವತಿಯಿಂದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಿಂದುಳಿದ ವರ್ಗಗಳ ಧೀಮಂತ ನಾಯಕರಾದ ಎಸ್ ಬಂಗಾರಪ್ಪನವರ 12ನೇ ಪುಣ್ಯಸ್ಮರಣೆಯನ್ನು ಆಚರಿಸಿದರು. ಕರ್ನಾಟಕ ಕಂಡ ವರ್ಣರಂಜಿತ ರಾಜಕಾರಣಿ, ಹಿಂದುಳಿದ ವರ್ಗಗಳ ನೇತಾರ ಹಾಗೂ ಹಲವು ಪಕ್ಷಗಳ ಸೃಷ್ಟಿಕರ್ತ ಎಂದೇ ಹೆಸರುವಾಸಿಯಾಗಿದ್ದರು ಬಂಗಾರಪ್ಪ ಅವರು. ವಿಧಿವಶರಾಗಿ ದಶಕಗಳೇ ಕಳೆದರೂ ಅಭಿಮಾನಿಗಳ ಮನದಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ಜಾತ್ಯತೀತವಾಗಿ ಅವರ ಪುಣ್ಯಸ್ಮರಣೆಯನ್ನು ಮುಖಂಡರು ಹಾಗೂ ಅಭಿಮಾನಿಗಳು ಒಟ್ಟಾಗಿ ಸೇರಿ ಆಚರಿಸಿದರು.
ರಾಜ್ಯ ಕಂಡಂತ ಹಿರಿಯ ಮುತ್ಸದಿ ರಾಜಕಾರಣಿ ಮಾನ್ಯ ಶ್ರೀ ಬಂಗಾರಪ್ಪನವರ 12ನೇ ಪುಣ್ಯಸ್ಮರಣೆ ಅಂಗವಾಗಿ ಇವತ್ತು mulbagal ತಾಲೂಕು ಹಿಂದುಳಿದ ವರ್ಗಗಳ ಒಕ್ಕೂಟ ಮತ್ತು ಬಂಗಾರಪ್ಪ ಅಭಿಮಾನಿಗಳ ಬಳಗದಿಂದ ಇವತ್ತು ಅವರ ಪುಣ್ಯಸ್ಮರಣೆಯನ್ನ ಸೌಂದರ್ಯ ಸರ್ಕಲ್ನಲ್ಲಿ ಎಲ್ಲ ಹಿರಿಯ ಮುಖಂಡರಾದಂಥ ನಮ್ಮ ರಾಮಚಂದ್ರಪ್ಪನವರು, ನಮ್ಮ ಮೋಹನ್ ವೆಂಕಟೇಶು, ನಮ್ಮ ಗಣೇಶ್ ಯಾದವ್, ವೆಂಕಟಪತಿ, ಎಲ್ಲ ನಮ್ಮ ಸೀನಾ, ಎಲ್ಲ ನಮ್ಮ ರಾಮಕೃಷ್ಣ, ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಬಂಗಾರಪ್ಪನವರ 12ನೇ ಪುಣ್ಯಸ್ಮರಣೆಯನ್ನ ಮೊದಲನೇ ಬಾರಿಗೆ, ಯಾಕೆಂದ್ರೆ ನಾವು ಇಷ್ಟು ದಿವಸ ಮಾಡಿಲ್ಲ, ಅದು ತಪ್ಪಾಗಿದೆ mulbagalಲ್ಲಿ. ಅದರಿಂದ ಇವತ್ತು ಕಾಂಗ್ರೆಸ್ ಆಫೀಸಲ್ಲಿ ಕೂಡ ಕಾರ್ಯಕ್ರಮ ಇರೋದ್ರಿಂದ ತಾವು ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ನಮ್ಮ ರಾಮಚಂದ್ರಪ್ಪನವ್ರಿಗೆ ಎಲ್ರಿಗೂ ಸ್ವಲ್ಪ ಯಾಕೆ ಇವತ್ತು ಬಂಗಾರಪ್ಪನ ನಾವು ನೆನೆಸ್ಕೋಬೇಕು ಅಂದ್ರೆ, ಹಿಂದುಳಿದ ವರ್ಗಗಳ ದೇವರಾಜ ಅರಸು ನಂತರ ಬಂಗಾರಪ್ಪನವರೇ ನಾಯಕರು ಹಿಂದುಳಿದ ವರ್ಗಗಳಿಗೆ ಅನ್ನೋ ಸಂದರ್ಭದಲ್ಲಿ ಇವತ್ತು ಇನ್ನೊಬ್ಬ ಹಿಂದುಳಿದ ವರ್ಗಗಳ ನಾಯಕರು ಕೂಡ ಇವತ್ತು ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ. ಬಂಗಾರಪ್ಪನವರ ಹಾದಿಯಲ್ಲಿ, ಬಂಗಾರಪ್ಪನವರ ದೇವರಾಜ ಅರಸು ಅವರ ಹಾದಿಯಲ್ಲಿ ಸಿದ್ದರಾಮಯ್ಯನವರು ಕೂಡ ಇವತ್ತು ಒಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, ಇವತ್ತು ಈ ರಾಜ್ಯಕ್ಕೆ ಫ್ರೀ ಕರೆಂಟ್ ಕೊಟ್ಟಂತ ಪುಣ್ಯಾತ್ಮ ಬಂಗಾರಪ್ಪನವರು. ಅನೇಕ ಕಾರ್ಯಕ್ರಮಗಳು, ಅನೇಕ ಬಡ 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 ರಾಜಕಾರಣಿಯಾಗಿ ಬಡವರಿಗೆ ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಕೊಟ್ಟಂತ ಏಕೈಕ ರಾಜಕಾರಣಿ ಬಂಗಾರಪ್ಪನವರು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ದೇವರಾಜ ಅರಸು ಹಾದಿಯಲ್ಲಿ ಇವರೆಲ್ಲ ನಾಯಕರು ಇವತ್ತು ಈ ರಾಜ್ಯದಲ್ಲಿ ಒಳ್ಳೆಯ ಆಡಳಿತ ನೀಡಿದ್ದಾರೆ ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ.
ಹಿಂದುಳಿದ ವರ್ಗಗಳ mulbagal ತಾಲೂಕಿನ ಬಂಧುಗಳು ತಾವೆಲ್ಲ ಭಾಗವಹಿಸಿದ್ರ ತಮಗೆ ಸಂತೋಷದ ಸುದ್ದಿ ಹೇಳ್ತಾ ಇದ್ದೇವೆ. ಈ ಒಂದು ದಿವಸ ಏನಂತಂದ್ರೆ, ಈ ರಾಜ್ಯಕ್ಕೆ ಕಂಡಂಥ ಬಂಗಾರಪ್ಪನವರು ಅನೇಕ ಹಿಂದುಳಿದ ವರ್ಗಗಳ ನಾಯಕರಿಗೆಲ್ಲ, ಬಡಬಗ್ಗರಿಗೆಲ್ಲ ಫ್ರೀ ಕರೆಂಟ್ ಕೊಟ್ಟಿರ್ತಕ್ಕಂಥ ಮಹಾನ್ ಭಾವ. ಅವರಿಗೆ ನೆನೆಸ್ಕೊಳ್ಳೋದ್ರಲ್ಲಿ ತಪ್ಪಾಗಲಾರದು. ಹಾಗಾಗಿ ಈ ಒಂದು ದಿವಸ ಇಡೀ ನಮ್ಮ mulbagal ತಾಲೂಕಿನ ಅಭಿಮಾನಿ ಬಳಗದ ಬಂಗಾರಪ್ಪನವರ ಬಳಗದ ವತಿಯಿಂದ ಇವತ್ತೇನು ಪೂಜೆ ಸಲ್ಲಿಸ್ತಾ ಇದ್ದೀವಿ, ಅವರ ಶಿವಋಣವಾಗಲಿ ಅಂತ ಕೋರುತ್ತಾ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿರಿಗೂ ಎಲ್ಲರಿಗೂ ನಮಸ್ಕಾರ ಮಾಡಿ ಈ ಒಂದೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ನಮ್ಮ ಧೀಮಂತ ನಾಯಕ ಬಂಗಾರಪ್ಪನವ್ರಿಗೆ ಜೈ. ಅವ್ರಿಗೆ ನಮ್ಮ ಹಿಂದುಳಿದ ವರ್ಗದ ನಾಯಕರು ಅಂದ್ರೆ ನಮ್ಮ ಬಂಗಾರಪ್ಪನವರೇ. ಈ ರೈತರ ಒಂದು ಕಣ್ಮಣಿ ಅಂದ್ರೆ ನಮ್ಮ ಬಂಗಾರಪ್ಪನವರು. ಇವತ್ತು 12ನೇ ಪುಣ್ಯತಿಥಿ. ನಮ್ಮ ವೆಂಕಟೇಶಣ್ಣ ಹೇಳ್ದಂಗೆ ಇದುವರೆಗೂ ನಾವು ಮಾಡಿಲ್ಲ. ಇವಾಗ ನಾವು ನಮ್ಮ OBC ಮುಖಾಂತರ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಸತತವಾಗಿ ವರ್ಷ ವರ್ಷನೂ ಮಾಡ್ತೀವಿ. ಈ ನಮ್ಮ mulbagal ತಾಲೂಕಿನ ಎಲ್ಲ ಜನಾಂಗ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂಗಾರಪ್ಪನವರಿಗೆ.
ಜೈ.
ಮಾನ್ಯ ಬಂಗಾರಪ್ಪನವರು 2 ಬಾರಿ ನಮ್ಮ ಕರ್ನಾಟಕ ದೇಶದ ಮುಖ್ಯಮಂತ್ರಿ ಆಗಿದ್ದರು. ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ನಮ್ಮ ಕುಲಾಂಗದ ಆರ್ಯ ಈಡಿಗ ಜನಾಂಗದವರ ಕುಲದವರಾಗಿದ್ದರು. ಎಲ್ಲರಿಗೂ ಅವರು ಸ್ವಾಭಿಮಾನ ಮತ್ತು ಅವರ ಆದರ್ಶತೆ, ಅವರ ಹಿತವಚನಗಳು ನಮ್ಮ ಇಡೀ ದೇಶಕ್ಕೆ ನಾಣ್ಮಣಿಯಂತೆ ಇರುತ್ತದೆ. ಅವರು ಸೋಲಿಲ್ಲದ ಸರ್ದಾರು, ಸೊರಬ ಕ್ಷೇತ್ರದಿಂದ ಸೋಲಿಲ್ಲದ ಸರ್ದಾರ್ ನಾಯಕನಾಗಿ ಅನೇಕ ಬಾರಿ ಜಯಪ್ರದ ಗಳಿಸಿದ್ದಾನೆ. ಆದ್ದರಿಂದ ಅವರು ಮಾನ್ಯ ಮುಖ್ಯಮಂತ್ರಿ ಆಗಿದ್ದಾಗ ಸರ್ಕಾರಿ ನೌಕರರಿಗೆ ಮತ್ತು ರೈತರಿಗೆ, ಅಲ್ಪಸಂಖ್ಯಾತರಿಗೆ ಇದು ಮೀಟರು, ಕರೆಂಟು, ವಿದ್ಯುತ್ತು ಇದಿಲ್ಲದೆ ಉಚಿತವಾಗಿ ಇದು ಮಾಡಿದರು. ಮತ್ತು ಸರ್ಕಾರಿ ನೌಕರರಿಗೆ ಅವರು ನಿವೃತ್ತಿಯಾದಾಗ ಕೂಡ ರಾಜೀನಾಮೆ ಕೊಟ್ಟಾಗ 8% DA announce ಮಾಡಿದ್ರು. ಅಂತ ಮಹಾನುಭಾವನಾದಂಥ ಅವರ ಆಚರಣೆಯನ್ನು ನಾವು 12ನೇ ಪುಣ್ಯ ಜಯಂತಿಯಾಗಿ ಆಚರಿಸ್ತಾ ಇದ್ದೀವಿ. ಸಮಸ್ತ ಕುಲಬಾಂಧವರು ಹಾಗೂ ನಮ್ಮ mulbagal ತಾಲೂಕಿನ ಎಲ್ಲ ಸಮಸ್ತ ಜನರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಅವರ ಆತ್ಮಶಾಂತಿಯನ್ನು ಕೋರುತ್ತೇನೆ.
ತಾಲೂಕಿನ ಹಿಂದುಳಿದ ವರ್ಗಗಳ ಮುಖಂಡರುಗಳಿಗೆ, ಹಾಗೆ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಆರ್ಯ ಈಡಿಗ ಸಮಾಜದವರಿಗೆ ಮತ್ತು ಎಲ್ಲ ನಮ್ಮ ಹಿಂದುಳಿದ ವರ್ಗ ಒಕ್ಕೂಟದ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ಏನಿವತ್ತು ನಾವು ಮಾನ್ಯ ನಮ್ಮ ದಿವಂಗತ ಮಾಜಿ ಮುಖ್ಯಮಂತ್ರಿಗಳು, ಧೀಮಂತ ನಾಯಕರಾದಂಥ ಸನ್ಮಾನ್ಯ ಶ್ರೀ ಬಂಗಾರಪ್ಪನವರನ್ನು ಸ್ಮರಿಸಿಕೊಳ್ಳುತ್ತಾ ಅವರ 12ನೇ ವರ್ಧಂತಿಯನ್ನ ಈ ಒಂದು mulbagal ತಾಲೂಕಿನಲ್ಲಿ ಹಿಂದುಳಿದ ವರ್ಗಗಳ ಒಕ್ಕೂಟದ ಪರವಾಗಿ ಹಾಗೆ ಎಲ್ಲ ಮೋರ್ಚಾಗಳ ಪರವಾಗಿ ಈ ಒಂದು ದಿನ ಹಮ್ಮಿಕೊಂಡಿರೋದು ಬಹಳ ಸಂತೋಷ ವಿಷಯ. ಹಾಗಾಗಿ ಈ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ ನಮ್ಮ ಎಲ್ಲ ಒಂದು ಹಿಂದುಳಿದ ವರ್ಗಗಳ ಧೀಮಂತ ನಾಯಕರಾದಂಥ ಬಂಗಾರಪ್ಪನವ್ರಿಗೆ ವಂದಿಸುತ್ತಾ ಅವರ ಒಂದು ಕಾರ್ಯವೈಖರಿಗಳನ್ನ ಮೆಚ್ಚುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಸುವಂತ ಎಲ್ಲರಿಗೂ ಅಭಿನಂದನೆಗಳು ತಿಳಿಸುತ್ತಾ ಜೈ ಬಂಗಾರಪ್ಪನವರು, ಜೈ ಹಿಂದುಳಿದ ವರ್ಗ.